ಪಾರ್ವತಿಪುರದಲ್ಲಿ ಅಶ್ವತ್ಥಕಟ್ಟೆ ಪುನರ್ನಿರ್ಮಾಣ ಜೀರ್ಣೋದ್ಧಾರ ಕಾರ್ಯಕ್ರಮ ಶಾಸಕ ಶರತ್ ಬಚ್ಚೇಗೌಡ ಸೇರಿದಂತೆ ಅನೇಕ ಮುಖಂಡರುಗಳು ಭಾಗಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಊರು ಬಾಗಿಲು ಪಾರ್ವತಿಪುರದ ಸಮೀಪದಲ್ಲಿದ್ದ ಅಶ್ವತ್ಥಕಟ್ಟೆ ಶಿಥಿಲಗೊಂಡಿದ್ದು, ಅದನ್ನು ಪುನರ್ ನಿರ್ಮಾಣ ಮಾಡಿ ಜೀರ್ಣೋದ್ಧಾರ ಮಾಡಿದ್ದು ಸುಮಾರು ಮೂವತ್ತು ಲಕ್ಷ ರೂಪಾಯಿಗೂ ಅಧಿಕ ವೆಚ್ಚದಲ್ಲಿ ನಿರ್ಮಾಣ ಮಾಡಿದ್ದು, ಸಮಾಜ ಸೇವಕರು, ಉದ್ಯಮಿಗಳು ಹಾಗೂ ಬಿ ಎಂ ಆರ್ ಡಿ ನಿರ್ದೇಶಕರಾದ ಡಾಕ್ಟರ್ ಎಚ್ ಎಂ ಸುಬ್ಬರಾಜರವರ ನೇತೃತ್ವದಲ್ಲಿ ಪಾರ್ವತಿಪುರದ ಎಲ್ಲ ಯುವ ಮುಖಂಡರುಗಳು, ಕಾರ್ಯಕರ್ತರು, ನಿವಾಸಿಗಳ ಸಹಕಾರದಿಂದ ಸುಂದರವಾಗಿ ಅಶ್ವತ್ಥಕಟ್ಟೆಯನ್ನು ನಿರ್ಮಾಣ ಮಾಡಿದ್ದು, ಕಳೆದ ಎರಡು ದಿನಗಳಿಂದ ವಿಶೇಷ ಹೋಮ, ಪೂಜೆ, ಹವನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ನಾಗದೇವತೆಗಳು ಹಾಗೂ ಶಿವಲಿಂಗವನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಕಾರ್ತಿಕ ಮಾಸದ ಮೊದಲನೇ ಸೋಮವಾರದಂದು ಜೀರ್ಣೋದ್ಧಾರ ಮಾಡಿರುವುದು ವಿಶೇಷ ದಿನವಾಗಿದೆ ಎಂದು ಶಾಸಕರಾದ ಶರತ್ ಬಚ್ಚೇಗೌಡರವರು ತಿಳಿಸಿದರು. ಇನ್ನು ಮುಂದುವರೆದು ಮಾತನಾಡಿದ ಅವರು, ಪಾರ್ವತಿಪುರದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ, ಅಂಗನವಾಡಿ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿದ್ದು, ಚಾವಡಿಯನ್ನು ಕೂಡ ನಿರ್ಮಾಣ ಮಾಡಿದ್ದು, ಮಲ್ಲಮ್ಮ ದೇವಿ ದೇವಾಲಯಕ್ಕೆ ಗ್ರಾನೈಟ್ ಅನ್ನು ಕೂಡ ಅಳವಡಿಸಲಾಗಿದೆ. ಹಾಗೆಯೇ ಸಾಕಷ್ಟು ರಸ್ತೆ, ಚರಂಡಿ ಅಭಿವೃದ್ಧಿಯನ್ನು ಮಾಡಿ ಇಲ್ಲಿ ಇದಕ್ಕೆ ಸುತ್ತಲೂ ಕಾಂಪೌಂಡ್ ಅನ್ನು ನಿರ್ಮಾಣ ಮಾಡಲು ಮನವಿ ಮಾಡಿದ್ದು, ಅದನ್ನು ಕೂಡ ಮಾಡಿಕೊಡಲಾಗುವುದೆಂಬ ಭರವಸೆಯನ್ನು ನೀಡಿ ಅಶ್ವತ್ಥಕಟ್ಟೆ ನಿರ್ಮಾಣ ಮಾಡಲು ಸಹಕರಿಸುವ ಎಲ್ಲರಿಗೂ ಕೂಡ ಆ ಅಶ್ವತ್ಥ ನಾರಾಯಣ ಸ್ವಾಮಿ ಮತ್ತು ಶಿವನ ಕೃಪೆ ಉಂಟಾಗಲಿ ಎಂದು ಶುಭ ಹಾರೈಸಿದ್ದರು. ಪಾರ್ವತಿಪುರ, ಗೌತಮ್ ಕಾಲೋನಿ ಸೇರಿದಂತೆ ಶರಾಬ್ ಮುನ್ಶಾಮಯ್ಯ ಬಡಾವಣೆಯ ನಿವಾಸಿಗಳಿಗೆ ಇದೊಂದು ಉದ್ಯಾನವನ ನಿರ್ಮಿಸುವ ಉದ್ದೇಶವನ್ನು ಹೊಂದಿದ್ದು, ಇಲ್ಲಿ ಅಭಿವೃದ್ಧಿ ಪಡಿಸಲಾಗುವುದು ಎಂದು ಶಾಸಕರು ತಿಳಿಸಿದ್ದಾರೆ. ಡಾಕ್ಟರ್ ಎಚ್ ಎಂ ಸುಬ್ಬರಾಜರವರು ಕೂಡ ಮಾತನಾಡಿ, ಈ ಭಾಗದಲ್ಲಿ ಅಶ್ವತ್ಥಕಟ್ಟೆ ಶಿಥಿಲಗೊಂಡಿದ್ದು, ಕಾಮಗಾರಿಯನ್ನು ಪ್ರಾರಂಭಿಸಿ ಆರು ತಿಂಗಳಿಂದ ಹಾಗೆ ಬಿಡಲಾಗಿತ್ತು. ಅದನ್ನು ಶಾಸಕರ ಗಮನಕ್ಕೆ ತಂದು ಸ್ಥಳೀಯರ ಸಹಕಾರದಿಂದ, ಶಾಸಕರ ಪ್ರೋತ್ಸಾಹದಿಂದ ಅದನ್ನು ಸುಂದರವಾಗಿ ಪುನರ್ನಿರ್ಮಾಣ ಮಾಡಿ ಜೀರ್ಣೋದ್ಧಾರ ಮಾಡಿ ಎರಡು ದಿನಗಳ ಕಾಲ ಹೋಮ ಹವನಾದಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸುಮಾರು ಸಾವಿರಕ್ಕೂ ಅಧಿಕ ಮಂದಿಗೆ ಭೋಜನ ವ್ಯವಸ್ಥೆಯನ್ನು ಕೂಡ ಮಾಡಿದ್ದು, ಆಗಮಿಸಿದ ಮಹಿಳೆಯರಿಗೆ ಬಾಗಿನವನ್ನು ಕೂಡ ನೀಡಲಾಗಿದೆ ಎಂದು ಡಾಕ್ಟರ್ ಎಚ್ ಎಂ ಸುಬ್ಬರಾಜರವರು ಕೂಡ ತಿಳಿಸಿದ್ದಾರೆ.
ನಮ್ಮ ಹೊಸಕೋಟೆ ನಗರದಲ್ಲಿ ಮೊದಲನೇ ಕಾರ್ತಿಕ ಸೋಮವಾರ ಸೃಷ್ಟಿ ಪೂಜೆ ಕೂಡ ನಡೀತಾ ಇರಬೇಕಾದಂಥ ಸಂದರ್ಭದಲ್ಲಿ ಅತ್ಯಂತ ಪವಿತ್ರವಾದ ದಿನ ಇವತ್ತು. ನಮ್ಮ ಹೊಸಕೋಟೆ ನಗರಕ್ಕೆ ಅತ್ಯಂತ ಪ್ರಸಿದ್ಧವಾದಂಥ ಊರ್ಬಾಗ್ಲ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಏನು ಈ ಭಾಗದಲ್ಲಿ ನಮ್ಮ ಪಾರ್ವತಿಪುರ ಆಗಿರ್ಬೋದು, ಗೌತಮ್ ಕಾಲೋನಿ ಆಗಿರ್ಬೋದು, ಶರಭಂಶಪ ಬಡಾವಣೆ ಆಗಿರ್ಬೋದು, ಈ ಸುತ್ತಮುತ್ತ ಇರ್ತಕ್ಕಂಥ ಭಾಗಗಳಿಗೆಲ್ಲ ಕೂಡ ಹಿಂದೆಯಿಂದನೂ ಕೂಡ ಪುರಾತನವಾಗಿ ಪೂಜೆ ಮಾಡ್ಕೊಂಡು ಬಂದಂಥ ಅಶ್ವತ್ಥ ಕಟ್ಟೆಯ ಇವತ್ತು ಜೀರ್ಣೋದ್ಧಾರದ ಕಾರ್ಯಕ್ರಮ ಇವತ್ತು ಏನು ಹಮ್ಮಿಕೊಂಡಿದ್ದಾರೆ. ಇವತ್ತು ಅತ್ಯಂತ ಅದ್ಭುತವಾಗಿ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಮುಖಂಡರುಗಳು, ಯಾರ್ಯಾರು ನಗರದ ವಾಸಿಗಳವರು ಎಲ್ಲರೂ ನಮ್ಮ ಕಾರ್ಯಕರ್ತರುಗಳ ಸೇರಿಕೊಂಡು ವಿಶೇಷವಾಗಿ ಸುಬ್ಬಣ್ಣ ಅವರು ಇದ್ರ ಬಗ್ಗೆ ಕಾಳಜಿ ತಗೊಂಡು ಈ ಒಂದು ಭಾಗನ ಏನು ಹಿಂದೆಯಿಂದ ಪಾರ್ಕಿಂಗ್ ಆಗಿತ್ತು, ಬೇರೆ ಬೇರೆ ಕಾರಣಗಳಿಗೆ ಬಳಕೆ ಆಗ್ತಾ ಇದ್ದನ್ನ ಒಂದೊಳ್ಳೆ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಉದ್ಯಾನವನ ಥರ ಮಾಡಬೇಕು, ಅಶ್ವತ್ಥ ಕಟ್ಟೆನ ಅಭಿವೃದ್ಧಿ ಮಾಡಬೇಕು. ಇಲ್ಲಿ ಮೂಲವಾಗಿ ಬಂದು ಯಾರು ಆರಾಧನೆ ಮಾಡ್ತಾಯಿದ್ರು, ಪೂಜೆ ಮಾಡ್ತಾಯಿದ್ರು, ಆ ಪೂಜೆಗಳು ಕೂಡ ನಡಿಬೇಕು ಅಂತೇಳಿ ಹಳೇಗಿದ್ದಂಥ ಏನು ನಾಗರ ಕಲ್ಲುಗಳಿತ್ತು ಅವನ್ನ ಭಿನ್ನ ಮಾಡದೆ ಕೆಡಿಸದೆ ಅವನ್ನ ಉಳಿಸ್ಕೊಂಡು ವಿಶೇಷವಾಗಿ ಈ ಭಾಗಕ್ಕೆ ಏನೊಂದು ಹೊಸದಾಗಿ ಕಲ್ಲನ್ನ ತಂದು ಪ್ರತಿಷ್ಠಾಪನೆ ಮಾಡಬೇಕಿತ್ತು ಅವನ್ನ ಸುಮಾರೊಂದು ಆರು ತಿಂಗಳಿಂದ ಆರು ತಿಂಗಳುಗಳ ಶ್ರಮದಿಂದ ಇವತ್ತು ಬಂದಿಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರಿಂದ ಈ ಸಂದರ್ಭದಲ್ಲಿ ಅವ್ರಿಗೆ, ಅವರ ಕುಟುಂಬ ವರ್ಗದವ್ರಿಗೆ, ಅವರ ಹಿತೈಷಿಗಳಿಗೆ, ಇಲ್ಲಿ ಕೈ ಜೋಡಿಸಿ ಅಭಿವೃದ್ಧಿ ಮಾಡಿದಂಥ ಎಲ್ಲರಿಗೂ ಕೂಡ ನನ್ನ ಮನಸ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ಅತ್ಯಂತ ವಿಶೇಷವಾದಂಥ ಜಾಗ ಇದು. ಹೊಸಕೋಟೆ ನಗರಕ್ಕೇನೆ ಊರು ಬಾಗ್ಲಂತ ಖ್ಯಾತಿ ಆಗಿದ್ದು, ಇವತ್ತು ನಾವು ನೋಡ್ತಾ ಇದ್ದಂಗೆನೆ ನಗರ ಬೆಳ್ಕೊಂಡು ಎಲ್ಲ ದಿಕ್ಕುಗಳಲ್ಲಿ ಕೂಡ ಹೋಗ್ತಾ ಇರಬೇಕಾದಾಗ ಮೂಲವಾಗಿ ನಗರ ಎಲ್ಲಿಂದ ಪ್ರಾರಂಭ ಆಯಿತು, ನಗರದ ಊರು ಬಾಗಿಲು ಯಾವುದು ಅಂತೇಳಿ ನಾವೊಂದು ನೆನಪಿಟ್ಕೊಂಡಿರಬೇಕು. ಶಾಶ್ವತವಾಗಿ ಇದು ಉಳಿದೋಗ್ಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಯಾವುದೇ ಒಂದು ಕೆಲಸ ಮಾಡಿದ್ರೆ ಅದು ಇವತ್ತಿಗೆ ನಾಳೆಗಲ್ಲ, ಮುಂದೆ ಬರೋಂಥ ಎಲ್ಲ ಪೀಳಿಗೆಗಳಿಗೂ ಕೂಡ ಒಂದು ಗುರುತಾಗಿ ಉಳಿದೋಗ್ಬೇಕು, ಒಂದು ಸಾಕ್ಷಿ ಗುಡ್ಡೆಯಾಗಿ ಇರಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಮಾಡಿ, ಅದ್ರ ಜೊತೆಗೆ ಇವತ್ತು ನಾಗರ ಕಲ್ಲುಗಳಿಗೆ ಮಾಡೋದು ಒಂದೇ ಅಲ್ಲದೆ ಅದ್ರ ಜೊತೆಗೆ ವಿಶೇಷವಾಗಿ ಶಿವಲಿಂಗದ ಒಂದು ಸ್ಥಾಪನೆ ಕೂಡ ಮಾಡಿ ಇಲ್ಲಿ ಶಿವನ ಆರಾಧನೆ, ಕಾರ್ತಿಕ ಮಾಸ ಇರೋದ್ರಿಂದ ಶಿವನ ಆರಾಧನೆ ಕೂಡ ಇಲ್ಲಿ ಆಗಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಇವತ್ತಿಂದ ಮಾಡಿದ್ದಾರೆ. ಸರ್ಸಮಾನವಾಗಿ ನಾನು ಅನ್ಕೋತೀನಿ, ಎಲ್ಲ ದಾನಿಗಳು, ಹಿತೈಷಿಗಳು, ಈ ದೇವಸ್ಥಾನಕ್ಕೆ ಈ ಒಂದು ಭಾಗಕ್ಕೆ ಸೇರಂಥ ಎಲ್ಲ ಕುಟುಂಬದವರೆಲ್ಲರೂ ಕೂಡ ಸೇರಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿಗಳ ಒಂದು ವೆಚ್ಚದಲ್ಲಿ ಇವತ್ತು ಇದನ್ನ ಮಾಡಿದ್ದಾರೆ. ಒಳ್ಳೆ ಕೆಲಸನ ಮಾಡಿದ್ದಾರೆ. ಎಲ್ಲರೂ ಕೂಡ ಕೈ ಜೋಡಿಸಿ ಇವತ್ತು ಈ ಕೆಲಸ ಆಗಿದೆ, ಕಾರ್ಯ ಆಗಿದೆ. ಅದರಿಂದ ಮುಂದಿನ ದಿನಗಳಲ್ಲಿ ಇದಕ್ಕೊಂದು ಕಾಂಪೌಂಡ್ ಹಾಕ್ಕೊಡ್ಬೇಕಾಗಿದೆ. ಒಂದು ಸ್ಟೀಲ್ ಗ್ರಿಲ್ಲು ಕಾಂಪೌಂಡ್ ಹಾಕ್ಕೊಟ್ಟು ಅಂಗನವಾಡಿ ಮತ್ತು ಇಲ್ಲಿ ಏನು ಅಶ್ವತ್ಥ ಕಟ್ಟೆ ಮುಂದೆ ಇರೋಂಥ ಜಾಗನ ಶಾಶ್ವತವಾಗಿ ಒಂದೊಳ್ಳೆ ತಂಗುಧಾಮ ಆಗಿರ್ಬೋದು, ಉದ್ಯಾನವನ ಆಗಿರ್ಬೋದು, ಪಾರ್ಕ್ ಆಗಿರ್ಬೋದು, ಆ ಥರದಲ್ಲಿ ಬಂದು ವಿಶ್ರಾಂತಿ ಪಡ್ಕೊಳ್ಳೋಕೆ ಒಂದು ಒಳ್ಳೆ ಜಾಗ ಆಗಲಿ ಅಂತೇಳಿ ಇವತ್ತು ಈ ಕೆಲಸನ ಮಾಡಿದ್ದೀವಿ. ಈಗಾಗಲೇ ಯಾರು ಬಂದು ದೇವರಿಗೆ ನಮಸ್ಕಾರ ಹಾಕಿ ಪೂಜೆ ಮಾಡಿ ಬಂದವ್ರಿಗೆ ಕೂತ್ಕೊಳ್ಳೋದಕ್ಕೋಸ್ಕರ ಈಗಾಗಲೇ ಬೆಂಚುಗಳನ್ನು ಕೂಡ ಹಾಕ್ಸಿದೀವಿ. ಅದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಒಂದು ಸುತ್ತು ಒಂದು ಫೆನ್ಸ್ ಹಾಕಿ ಮಾಡ್ಕೊಳ್ಳೋಣ ಅಂತ ಪ್ರಯತ್ನ ಮಾಡ್ತಿದ್ದೀವಿ. ಎಲ್ಲ ಜಾಗ ಉಡಿಸಿ ಗುರುತಿಸಿ ಮಾಡಿಕೊಟ್ರೆ ಈ ಭಾಗದಲ್ಲಿರ್ತಕ್ಕಂಥವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಸಮುದಾಯ ಭವನಕ್ಕೂ ಕೂಡ ಏನೊಂದು ಜಾಗನ ಇಲ್ಲಿರ್ತಕ್ಕಂಥ ಎಲ್ಲ ಯುವಕರುಗಳೆಲ್ಲ ಉಡುಗಿಸ್ಕೊಡೋದೇ ಆದರೆ ಇಲ್ಲೊಂದು ಸಮುದಾಯ ಭವನ ಮಾಡಿದ್ರು ಕೂಡ ಇಲ್ಲಿರ್ತಕ್ಕಂಥ ಕುಟುಂಬಗಳಿಗೆಲ್ಲಕ್ಕೂ ಕೂಡ ಸರಳವಾಗಿ ಅವ್ರ ಕಾರ್ಯಕ್ರಮಗಳನ್ನ ಮಾಡ್ಕೊಳ್ಳೋಕ್ಕೆ ಎಲ್ಲಕ್ಕೂ ಒಂದು ಅನುಕೂಲ ಆಗುತ್ತೆ. ಆ ಆ ಒಂದು ಸಮುದಾಯ ಭವನಕ್ಕೂ ಕೂಡ ಏನೇನು ನಾವು ಸಹಕಾರ ಮಾಡಬೇಕು ಎಲ್ಲ ಮಾಡೋದಕ್ಕೂ ಕೂಡ ನಾವು ರೆಡಿಗಿದ್ದೀವಿ. ಈಗಾಗಲೇ ಹಿಂದೆಗಡೆ ಚಾವಡಿ ಇರಲಿಲ್ಲ, ಚಾವಡಿಗೂ ಕೂಡ ಅವಕಾಶ ಮಾಡಿಕೊಟ್ಟು ಇವತ್ತು ದೇವರುಗಳನ್ನ ಇಡೋಕ್ಕೆ ಅಲ್ಲೆಲ್ಲ ಅವಕಾಶ ಆಗಿದೆ ಬೇರೆ ಬೇರೆ ಕಡೆಯಿಂದ ತರಂಥದ್ದನ್ನು. ಆ ಶುದ್ಧ ಕುಡಿಯುವ ನೀರಿನ ಘಟಕ ಆಗಿರ್ಬೋದು, ಇಲ್ಲಿ ಸುತ್ತಮುತ್ತ ಇನ್ನು ಮುಂದಿನ ದಿನಗಳಲ್ಲಿ ವ್ಯವಸ್ಥೆ ಚರಂಡಿ ಆಗಿರ್ಬೋದು, ರಸ್ತೆಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ಮಾಡಿಕೊಟ್ಟು ಇಲ್ಲಿ ವಿಶೇಷವಾಗಿ ಕೆಳಗಡೆ ಏನು ನಮ್ಮ ಪಾರ್ವತಿಪುರದಲ್ಲಿ ಕೆಳಗಡೆ ಇದ್ದಂಥ ಮಲ್ಲಮ್ಮ ದೇವಿಯ ಗುಡಿ ಏನಿತ್ತು, ಮಲ್ಲಮ್ಮ ದೇವಿಯ ಗುಡಿಯಲ್ಲಿ ನಾವು ಸುಮಾರು ದಿನದಿಂದ ನೋಡಿದಾಗೆಲ್ಲ ಭೂಮಿ ನೆಲದ ಮೇಲೆ ಪೂಜೆ ಮಾಡ್ತಾ ಇದ್ದಿದ್ದು. ಅದಕ್ಕೂ ಕೂಡ ನಾವೊಂದು ಆಶ್ವಾಸನೆ, ನಾವೊಂದು ಮಾತನ್ನ ಕೊಟ್ಟಿದ್ವಿ, ಆ ದೇವಿಗೆ ಆರಾಧನೆ ಮಾಡೋಕ್ಕೆ ಅಲ್ಲಿ ಗ್ರನೈಟ್ ಹಾಕ್ಕೊಡ್ತೀವಿ ಅಂತೇಳಿ. ಮುಂದಿನ ದಿನಗಳಲ್ಲಿ ಆ ತಾಯಿ ಆಶೀರ್ವಾದ ಇರಲಿ ಅಂತ ಬಯಸ್ತಾ ಆ ದೇವಸ್ಥಾನಕ್ಕೆ ಏನು ಗ್ರನೈಟ್ ಹಾಕ್ಕೊಡ್ಬೇಕು ಆ ಕೆಲಸನೂ ಮಾಡಿ ಮುಗಿಸ್ಕೊಡ್ತೀವಿ ಅಂತೇಳಿ ಕೆಲಸ ಪ್ರಾರಂಭ ಆಗಿದೆ. ಇನ್ನೇನು ಅದನ್ನ ಪೂಜೆ ಮುಗಿಯುವಾಗ ಅದನ್ನು ಕೂಡ ಬಂದು ಉದ್ಘಾಟನೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಶ್ರದ್ಧೆಯಿಂದ ಭಕ್ತಿಯಿಂದ ಯಾರೆಲ್ಲರೂ ಕೂಡ ಈ ಕೆಲಸ ಮಾಡೋರೆ ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಮನಸ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಹೇಳಿ ಶುಭ ಕೋರ್ತಾ ಇದ್ದೀನಿ.
ಆಗ್ಬಿಟ್ಟಿದೆ ಗ್ರಾನೈಟ್ ಮಾಡಿಸ್ಬಿಟ್ಟಿದೆ.
ಧನ್ಯವಾದಗಳು.
ಕಾರ್ತಿಕ್ ಸೋಮವಾರ ಮತ್ತು ಇವತ್ತು ಷಷ್ಠಿ. ನಾವು ಈ ಹಿಂದೆ ಪಾರ್ವತಿಪುರದಲ್ಲಿ ನಮ್ಮ ರವಿ ಮತ್ತು ಎಲ್ಲ ಸಂಗಡಿಗರು, ನಮ್ಮ ಶ್ರೀನಿವಾಸು, ವೆಂಕಟೇಶು, ಸುಮಾರು ಜನ ಹುಡುಗರು ಇಲ್ಲಿ ಓಂ ಶಕ್ತಿ ಯುವಕರ ಬಳಗ ಅಂತ ಕಟ್ಕೊಂಡು ಒಳ್ಳೊಳ್ಳೆ ಪೂಜಾ ಕಾರ್ಯಕ್ರಮಗಳನ್ನು ಇಲ್ಲಿ ಏರ್ಪಡಿಸಿ ಸುಮಾರು ದೇವರುಗಳನ್ನ ತಂದು ಆಷಾಢ ಮಾಸದಲ್ಲಿ ಒಳ್ಳೆ ಪೂಜೆಗಳನ್ನು ಮಾಡ್ತಾರೆ. ಆ ಟೈಮಲ್ಲಿ ನನ್ನೂ ಸಹ ಪೂಜಾ ಕಾರ್ಯಕ್ರಮಕ್ಕೆ ಕರೆದಿದ್ರು. ಆ ಟೈಮಲ್ಲಿ ಅಶ್ವತ್ಥ ಕಟ್ಟೆ ಜೀರ್ಣೋದ್ಧಾರ ಅರ್ಧಂಬರ್ಧ ಯಾರೋ ಕಿತ್ತಾಕ್ಬಿಟ್ಟು ಬಿಟ್ಬಿಟ್ಟಿದ್ರು. ಅವಾಗ ನಾನು ರವಿ ಇದ್ಕೊಂಡು, ಅಣ್ಣ ಶಾಸಕರ ಹತ್ರ ಮಾತಾಡಿ ಏನಾರು ಮಾಡ್ಬೇಕಂದಾಗ, ಯಾ ನಾವೇ ಮಾಡೋಣ ಬಿಡು ರವಿ ಅಂತೇಳಿ ರವಿ ಮತ್ತು ನಾವೆಲ್ಲರೂ ಎಲ್ಲ ಸೇರ್ಕೊಂಡು, ನಾವೆಲ್ಲ ಒಂದೇ ಕುಟುಂಬ, ಎಲ್ಲರೂ ಸೇರ್ಕೊಂಡು ಇವತ್ತು ಜೀರ್ಣೋದ್ಧಾರ ಮಾಡಿದ್ವಿ. ಇವತ್ತು ವಿಶೇಷ ಏನಂದರೆ ಕಾರ್ತಿಕ್ ಸೋಮವಾರ. ಕಾರ್ತಿಕ್ ಸೋಮವಾರದಲ್ಲಿ ಮತ್ತೆ ನಾವು ಶಿವಲಿಂಗನ ಸಹ ಪ್ರ ಪ್ರತಿಷ್ಠಾಪನೆ ಮಾಡಿದ್ದೀವಿ. ದೇವರು ಎಲ್ಲ ನಮ್ಮ ತಾಲೂಕಿನ ಜನಗಳಿಗೆ ಆಯುರು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಮತ್ತು ಪಾರ್ವತಿಪುರದ ಎಲ್ಲ ಓಂ ಶಕ್ತಿ ಗೆಳೆಯರ ಬಳಗದ ಯುವಕರು ಮತ್ತು ನಮ್ಮ ರವಿ ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ಎಲ್ಲರೂ ಸಹ ಒಂದು ಎರಡು ತಿಂಗಳಿಂದ ಇಪ್ಪತ್ನಾಲ್ಕು ಗಂಟೆ ಎಲ್ಲ ನಮ್ಮ ಯುವಕರು ನಿಂತ್ಕೊಂಡು ಇಲ್ಲಿ ಕೆಲಸ ಮಾಡಿ ಒಳ್ಳೆ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಅಶ್ವತ್ಥ ಕಟ್ಟೆ ಬಂದಿದೆ. ನಮ್ಗೆ ಇಲ್ಲಿ ಬಂದು ಇಲ್ಲಿ ಕುತ್ಕೊಂಡ್ರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗ್ತಾ ಇಲ್ಲ, ಆ ರೀತಿ ಆಗಿದೆ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ದಿನ, ಹೌದು, ನಿನ್ನೆ ಇಪ್ಪತ್ತಾರು ಮತ್ತು ಇಪ್ಪತ್ತೇಳು ಎರಡು ದಿನ ಸಹ ನಾವು ಬೆಂಗಳೂರಿಂದ ಹೆಸರಾಂತ ಪುರೋಹಿತರನ್ನ ಕರೆಸಿ, ಅವರು ಅಶ್ವತ್ಥ ಕಟ್ಟೆ ಪೂಜೆಗಳೇ ಮಾಡುವಂಥ ಪುರೋಹಿತರನ್ನೇ ಕರೆಸಿ ಎರಡು ದಿನಗಳ ಕಾರ್ಯಕ್ರಮ ನಾವು ಪೂಜಾ ಕಾರ್ಯಕ್ರಮ ಪಾಲ್ಗೊಂಡಿದ್ವಿ. ಪಾಲ್ಗೊಂಡು ಅವರು ನಮಗೆ ಒಳ್ಳೆ ತುಂಬ ಅಚ್ಚುಕಟ್ಟಾಗಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸ್ಕೊಟ್ರು ಕುಮಾರಸ್ವಾಮಿ ಅಂತ. ಮತ್ತು ಎರಡು ದಿನಗಳು ನೈಟ್ ಸಮೇತ ಸೇರಿ ಎರಡು ದಿನಗಳು ಸತತವಾಗಿ ಪೂಜಾ ಕಾರ್ಯಕ್ರಮ ನಡ್ಕೊಬಂತು. ಈಗ ಸಾವಿರಾರು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಈಗ ಊಟದ ವ್ಯವಸ್ಥೆನಂತ ಹೆಣ್ಮಕ್ಳಿಗೆ ಬಾಗಿನ ಕೊಡೋ ಕಾರ್ಯಕ್ರಮವನ್ನು ಸಹ ನಾವೆಲ್ಲ ಯುವಕರು ಹಮ್ಮಿಕೊಂಡು ಮಾಡಿದ್ದೀವಿ. ಇದೆಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಶುಭ ಕೋರ್ತೇನೆ.